ನಮಸ್ಕಾರ, ನಾನು ಯಲ್ಲಪ್ಪ ಆಲ್ದರ್ತಿ ಅಂತ, ಕೂಲಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ. ನಮಗೆಲ್ಲ ಗೊತ್ತು, ಇದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೋಳೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕೀಲಿ ಹಾಕಿದ್ದಾರೆ. ಇಲ್ಲಿ ನೋಡುಗ, ಸಿಲ್ಕ್ ಇಟ್ಟಿದ್ದಾರೆ. ಇನ್ನು ಬರ್ರಿ, ತೆರಿತಾ ಇಲ್ಲ, ಲಾಕ್ ಹಾಕ್ಯಾರ ನೋಡಿ. ಇದು ಗ್ರಾಮ ಪಂಚಾಯತಿ ಕಾರ್ಯಾಲಯ ಕೋಳೂರು, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ. ಇಲ್ಲಿ ನೋಡು, PDO ಕೋಣೆ, PDO ಕೋಣೆ ಲಾಕ್ ಹಾಕಿದ್ದಾರೆ. ಮತ್ತು ಇದು ಸಭಾಂಗಣ, ಇದು ಕೂಡ ಇಲ್ಲಿ ಲಾಕ್ ಹಾಕಿದ್ದಾರೆ. ಸಿಬ್ಬಂದಿಯ ಕೊಠಡಿ, ಸಿಬ್ಬಂದಿ ಕೊಠಡಿ, ಇದು ಲಾಕ್ ಹಾಕ್ಯಾರ. ಇಲ್ಲಿ ನೋಡಿ, ಯಾರೂ ಇಲ್ಲ. ಇವತ್ತು ಸೋಮವಾರ ಇದೆ. ಇವತ್ತು ಸೋಮವಾರ ದಿನ ಅಧಿಕಾರಿಗಳು ಇಲ್ಲಿರಬೇಕು. ಯಾವುದೇ ಕಷ್ಟ ಸುಖಕ್ಕೆ ಬಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇಷ್ಟು ಇದೆ ಅಂದರೆ ಏನು ಹೇಳಬೇಕು? ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೋಳೂರು, ಮದರ್ಕಲ್ಲು, ಟಣ್ಣೂರು, ಗೌಡೂರು ಇವೆಲ್ಲ ಬರ್ತಾವ. ಆದ್ರೂ ಈ ಪಂಚಾಯತಿಯಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಸನ್ಮಾನ್ಯ ನಮ್ಮ ಮಾನ್ಯ ಯುವ ಸಾಹೇಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶಿವ CS ಇವರು ಕೂಡ PD ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೊಳ್ಳಬೇಕು. ಯಾಕಂದರೆ ಈ ಪಂಚಾಯತಿಯಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ ಅಂದಾಗ ಈಗ ಇವರು ಏನು ಅಭಿವೃದ್ಧಿ ಮಾಡ್ತಾರೆ, ಏನು ಅಭಿವೃದ್ಧಿ ಮಾಡ್ತಾರೋ ಏನು ಹಾಳು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ಇದು ಒಂದೇ ಪಂಚಾಯತಿ ಅಲ್ಲ, ಎಲ್ಲನೂ ಇದೆಯವ. ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತೀವಿ. ಕೂಲಿ ಕಾರ್ಮಿಕರಿಗೆ ಸರಿಯಾಗಿ ಕೆಲಸ ಇಲ್ಲ ಪಂಚಾಯತಿಯಲ್ಲಿ. ಕೆಲಸ ಮಾಡ್ದೇ ಬೆಂಗಳೂರು, ಪೂನಾ ಹೋಗಿ ಅವರೆಲ್ಲ ಹೈರಾಣಾಗಿ ಬರೋ ಹೋಗೋ ದಾರಿಯಲ್ಲಿ ಬಸ್ಸು ಗಿಸ್ಸು ಆಕ್ಸಿಡೆಂಟ್ ಆಗಿ ಜೀವವನ್ನು ಕಳ್ಕೊಂತಾರೆ. ಈ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಕೂಡ ಕೆಲಸ ಆದೋ ಇಲ್ಲೋ ದೇವರಿಗೆ ಗೊತ್ತು. ಹಂಗಾಗಿ ಎಲ್ಲ ಯಾವುದೋ ಮೊನ್ನೆ ಬೇರೆ ಪಂಚಾಯತಿಯಲ್ಲಿ ನೋಡಿದೆ ನಾನು, ಉದ್ಯೋಗ ಖಾತ್ರಿ ಸಲುವಾಗಿ ಸ್ಟ್ರೈಕ್ ಮಾಡ್ಯಾರ, ಆದರೂ ಕೂಡ ಕೆಲಸ ಕೊಟ್ಟಿಲ್ಲ. ಅದಕ್ಕೆ ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನದೊಮ್ಮೆ ಎಲ್ಲ ಪಾಲ್ದರ್ತಿ ಮನವಿ ಮಾಡ್ಕೊಂತೀನಿ. ಜೈ ಭೀಮ್. ಕಟ್ ಮಾಡಿ.